ಶ್ರೀರಾಮ ಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಈ ವರ್ಷದ ಚಾತುರ್ಮಾಸ್ಯ ವೃತಾಚರಣೆ ಕುಮಟಾ ತಾಲೂಕಿನ ಕೋನಳ್ಳಿಯ ವನದುರ್ಗಾ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದು, ನಿತ್ಯ ಗುರುಗಳ ಭಕ್ತವೃಂದದಿಂದ ಗುರುಸೇವಾ ಕಾರ್ಯ ನಡೆಯುತ್ತಿದೆ. ಸಂಯಮ, ಶ್ರದ್ಧೆಯ ಪ್ರತೀಕವಾಗಿರುವ ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿ ಆಗಲಿದೆ ಎಂಬ ನಂಬಿಕೆ ಹೊಂದಿರುವ ಚಾತುರ್ಮಾಸ್ಯ ವೃತಾಚರಣೆಗೆ ಬಹು ಪ್ರಾಮುಖ್ಯತೆ ಇದೆ. ಸ್ವಾಮೀಜಿಯವರು ಈ ಬಾರಿ ಕುಮಟಾದ ಕೋನಳ್ಳಿಯನ್ನ ಪವಿತ್ರ ಚಾತುರ್ಮಾಸ್ಯ ವೃತಾಚರಣೆಗೆ ಆಯ್ದುಕೊಂಡಿರುವುದು ಈ ಭಾಗದ ಭಕ್ತ ವಲಯದಲ್ಲಿ ಸಂತಸವನ್ನ ಇಮ್ಮಡಿಗೊಳಿಸಿತ್ತು. ಚಾತುರ್ಮಾಸ್ಯ ವೃತಾಚರಣೆಯನ್ನ ಇಲ್ಲಿಯೇ ಕೈಗೊಳ್ಳಲು ಕೋನಳ್ಳಿ ವನದುರ್ಗಾ ದೇವಾಲಯ ಹಾಗೂ ಕಲ್ಯಾಣ ಮಂಟಪ ಸಮಿತಿ ಅಧ್ಯಕ್ಷ ಎಚ್ಆರ್ ನಾಯ್ಕ್ ಅವರ ನೇತೃತ್ವದ ನಿಯೋಗ ಕಳೆದ ವರ್ಷವೇ ಸ್ವಾಮೀಜಿಯವರನ್ನ ಭೇಟಿಯಾಗಿ ಮನವಿಯನ್ನ ಸಲ್ಲಿಸಿತು. ಇದಕ್ಕೆ ಸ್ವಾಮೀಜಿ ಸಮ್ಮತಿಸಿದ್ರು. ಚಾತುರ್ಮಾಸ್ಯ ವ್ರತಾಚರಣೆ ಸಂದರ್ಭದಲ್ಲಿ ಶ್ರೀಗಳ ವಾಸ್ತವ್ಯಕ್ಕಾಗಿ ಕೋನಳ್ಳಿಯ ಗ್ರಾಮಸ್ಥರು ಸುಮಾರು ನಲವತ್ತು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಗುರುಭವನವನ್ನ ನಿರ್ಮಿಸಿರುವುದು ಗುರುಭಕ್ತಿಯ ಪ್ರತೀಕವಾಗಿದೆ. ಗುರುಗಳ ಚಾತುರ್ಮಾಸ್ಯ ವ್ರತವನ್ನ ಐತಿಹಾಸಿಕ ಕಾರ್ಯಕ್ರಮವನ್ನಾಗಿಸಲು ಚಾತುರ್ಮಾಸ್ಯ ಸಮನ್ವಯ ಸಮಿತಿಗಳು ಹಗಲಿರುಳು ಶ್ರಮಿಸುತ್ತಿದೆ. ಎಲ್ಲ ಸಮಾಜದ ಬಂಧುಗಳು ಪಾಲ್ಗೊಳ್ಳುವಂತೆ ಮಾಡುವ ಮೂಲಕ ಸೋದರತ್ವ ಬಿತ್ತುವುದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಇದು ಶ್ರೀಗಳ ಆಶಯವೂ ಹೌದು. ಸುತ್ತಲಿನ ಎಲ್ಲ ಸಮಾಜದ ಬಂಧುಗಳು ಕಾರ್ಯಕ್ರಮದ ತಯಾರಿಯಲ್ಲಿ ನಮ್ಮೊಂದಿಗೆ ಕೈಜೋಡಿಸಿದ್ದಾರೆ ಎನ್ನುವುದು ಸಮಿತಿಯವರ ಅಭಿಪ್ರಾಯವಾಗಿದೆ. ಹಾಲಿ ಮಾಜಿ ಶಾಸಕರುಗಳು, ಸಚಿವರು, ವಿವಿಧ ಸ್ತರದ ಜನಪ್ರತಿನಿಧಿಗಳು, ವಿವಿಧ ಪಕ್ಷದ ಸಂಘ ಸಂಸ್ಥೆಯ ಪ್ರಮುಖರು ಸೇರಿದಂತೆ ಅನೇಕರು ಕೋನಳ್ಳಿಯಲ್ಲಿ ನಡೆಯುತ್ತಿರುವ ಗುರುಗಳ ಚಾತುರ್ಮಾಸಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದಿದ್ದಾರೆ. ಇನ್ನು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಸಾವಿರದ ಎಂಟು ಮಹಾಮಂಡಲೇಶ್ವರ ಬಿರುದು ಬಂದಿರುವುದು ಭಕ್ತಗಣಕ್ಕೆ ಸಂತಸವಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಶ್ರೀರಾಮ ಕ್ಷೇತ್ರದ ಅಂದಿನ ಸ್ವಾಮೀಜಿ ಶ್ರೀ ಆತ್ಮಾನಂದ ಶ್ರೀಗಳಿಂದ ಸನ್ಯಾಸ ದೀಕ್ಷೆ ಪಡೆದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಕ್ಷೇತ್ರದ ಪೀಠಾಧೀಶರಾದರು. ತಮ್ಮ ಮಠದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಔದ್ಯೋಗಿಕ ತರಬೇತಿ ನೀಡುವ ಮೂಲಕ ತಮ್ಮ ಮಠದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಔದ್ಯೋಗಿಕ ತರಬೇತಿ ನೀಡುವ ಒಂದು ಉತ್ತಮ ಶಿಕ್ಷಣ ಸಂಸ್ಥೆ ಆರಂಭಿಸುವ ಮೂಲಕ ಶ್ರೀಗಳು ಗಮನವನ್ನ ಸೆಳೆದರು. ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಪಾಲ್ಗೊಂಡು ಅಲ್ಲಿಯ ನಾಗಾ ಸಾಧುಗಳಿಂದ ಸಾವಿರದ ಎಂಟು ಶ್ರೀ ಮಹಾಮಂಡಲೇಶ್ವರ ಎಂಬ ಸ್ಥಾನಮಾನವನ್ನ ಪಡೆದಿರುವುದು ವಿಶೇಷವಾಗಿದೆ. ಹರಿದ್ವಾರದಲ್ಲಿ ತಮ್ಮ ಶಾಖಾ ಮಠ ಸ್ಥಾಪಿಸಿರುವ ಶ್ರೀಗಳು ಅಯೋಧ್ಯೆಯಲ್ಲೂ ಶಾಖಾ ಮಠ ಸ್ಥಾಪಿಸುವ ಪ್ರಯತ್ನದಲ್ಲಿದ್ದಾರೆ.
ಒಟ್ಟಿನಲ್ಲಿ ಚಾತುರ್ಮಾಸ್ಯ ನಡೆಯುವ ಕ್ಷೇತ್ರದಲ್ಲಿ ದುರ್ಭಿಕ್ಷೆ ಬರುವುದಿಲ್ಲ, ಅನಾರೋಗ್ಯ ಕಡಿಮೆಯಾಗಿ ಧನಾತ್ಮಕತೆ ಪಸರಿಸುತ್ತದೆ ಎಂಬ ಕಾರಣಕ್ಕೆ ಚಾತುರ್ಮಾಸ್ಯ ಆಚರಣೆಗೆ ವಿಶೇಷ ಮಹತ್ವ ಇದೆ ಎನ್ನುವುದು ಪುರಾಣಗಳಿಂದ ಉಲ್ಲೇಖಿತವಾಗಿದೆ. ಅದೇ ಪ್ರಕಾರವಾಗಿ ಇಂದಿನ ದಿನಗಳಲ್ಲಿಯೂ ಈ ಚಾತುರ್ಮಾಸ್ಯ ಪರಂಪರೆ ಮುಂದುವರೆದುಕೊಂಡು ಬಂದಿದೆ ಎನ್ನಬಹುದು. ನಾಗರಾಜ್ ನಾಯ್ಕ್, Nudisiri news, Honnavar.